ಒಳಗ ಒಬ್ಬ ಯಜಮಾನ ಇದ್ದಂತ, ಹಿರ್ತನ ಮಾಡಕ್ ಹೋಗಿದ್ದಂತ ನಾವು. ಇಬ್ರು ಹೆಂಡ್ರು ಮುಂದೆ ಏನಾತಂದ್ರ ಮನೆಯೊಳಗ ಜಗಳ ನಡೀತೈತಿ, ಸ್ವಲ್ಪ ಕದನ ನಡೀತು. ಕದನ ನಡೆದಾಗ ಮತ್ತೆ ಊರಾಗ ದೊಡ್ಡ ಮನುಷ್ಯ ಅವ, ಎಲ್ಲರ ಜಗಳಗಳನ್ನ ಮನೆಯೊಳಗ ಸಮಸ್ಯೆಗಳನ್ನ ಬಗೆಹರದವನ ಜಗಳ ಅವ ಎಲ್ಲಿದ್ದಲ್ಲಿ ಹೋಗಾಕತ್ತಂತ. ಇಬ್ರು ಕೂಡಿ ಹೆಂಡ್ರ ಅವ ಎಲ್ಲಿದ್ದಲ್ಲಿ ಹೋಗಾಕತ್ತಾರಂತ ಜಗಾಡ್ಕೋತ. ಇದು ಏನು ಮಾರ ಸಾಕಾತಲ್ಲಪ್ಪ ಅಂದ ಒಂದ್ ದಿವ್ಸ ಕರೆದು ಕುಂಡ್ರಿಸಿದಂತ. ನೋಡ್ರಿ, ಹಿಂಗಾರ ಬಗೆಹರೋದಿಲ್ಲ ಇದು, ಒಂದು ಕೆಲಸ ಮಾಡ್ರಿ, ನಿಮ್ಮ ನಿಮ್ಮ ಸ್ವಾಮಾನ ತಗೊಂಡ ನೀವು ಬ್ಯಾರೆ ಆಗ್ರಿ ಅಂದಂತವ. ಬ್ಯಾರೆ ಆಗ್ರಿ ಅಂದಾಗ ಯಾಕಾಗೋಲ್ಲಕ್ಕಂದ ಇಬ್ರು. ಯಾಕಾಗೋಲ್ಲಕ್ಕಂದ ಮತ್ತ ನೀ ಎಲ್ಲಿರಾವ ಅಂದಂತಕಿ. ಇಬ್ರು ಹೆಂಡ್ರ, ನೀ ಎಲ್ಲಿರಾವ, ನೀ ಬೇಕಲ್ಲ ನನಗ, ನೀ ಬೇಕಂತ ಕಟ್ಟಕೊಂಡಿವಿ, ನೀ ಎಲ್ಲಿರಾವ ಅಂದಾಗ ಇದು ಚಲೋ ಬತ್ತಲ್ಲಪ್ಪ ಅಂದಂತ. ವಿಚಾರ ಮಾಡಿ ಅಂತ ಭಾಳ ಶಾನೆ ಇದ್ದಂತವ. ಹಂಗಾರ ಬೇಡ, ನಿನ್ನ ಹತ್ರ ಒಂದು ವಾರ ಇರ್ತೇನೆ, ಸಣ್ಣಾಕಿ ಹತ್ರ ಒಂದು ವಾರ ಇರ್ತೇನೆ, ಹಿಂಗ ಮಾಡ್ತಾನಲ್ಲ ಅಂದಾಗ ಹ್ಞೂ ಅಂದ್ರಂತ. ಹ್ಞೂ ಅಂದ ಮ್ಯಾಗ ಕೆಳಗ ಎರಡು ಮಣಿ ಇದ್ದು, ಆದ್ರ ಜಳಕ ಮಾಡೋ ಕೋಣೆ ಒಂದ ಇತ್ತಂತ. ಜಳಕ ಮಾಡೋ ಕೋಣೆ ಒಂದ ಇದ್ದಾಗ ಆಕೆ ಹೇಳಿದ್ಲಂತ ಹಿರಿ ಅಂತಿ, ನೋಡು ನೀ ಎಲ್ಲರ ನನ್ನ ಹತ್ರ ಒಂದು ವಾರ ಇದ್ದಾಗ ಜಳಕ ಮಾಡಾಕ ಬಂದಿ, ಕೆಳಗಿನ ಮನೆಗೆ ಆಕೆ ಇದ್ಲಂತ, ಮ್ಯಾಗಿನ ಮನೆಗೆ ಸಣ್ಣಕ್ಕಿದ್ಲಂತ. ಬಂದಿ ಅಂದ್ರೆ ನಾನು ಜಳಕದ್ರು ನಾ ಕೊಡಾಕೆಲ್ಲ, ನನ್ನ ಹತ್ರಕ್ಕೆ ಬಂದಾಗಿದ್ದಾಗ ಅಟ್ಟ ನಾ ಕೊಡಾಕೆ, ಉಳಿದ ಟೈಮ್ದಾಗ ಬಂದ್ರೆ ನಾ ಕೊಡಾಕೆಲ್ಲ ಅಂದ್ಲಂತ. ಇದೇನ್ ಚಲೋ ಹತ್ತಲು ಮರಾಯ ಅಂದಂತ. ಇನ್ನು ಹೆಂಗ ಮಾಡ್ಬೇಕು ಅಂದಾಗ ಮತ್ತೆ ವಿಚಾರ ಮಾಡಿದಂತ, ಏ ಹಿಂಗ ಬ್ಯಾಡಿದು ಸಜ್ಜಾಗೋದಿಲ್ಲ, ಇಬ್ರು ನನ್ನ ಜೊತೆನ ಇರ್ರಿ, ಇಬ್ರು ಕೂಡೇ ಇರ್ರಿ, ಒಂದು ಕೆಲಸ ಮಾಡ್ರಿ, ಅರ್ಧ ಭಾಗ ನೀವು ತಗೋರಿ, ಅರ್ಧ ಭಾಗ ನೀ ತಗೊಂಡಂತ, ಅರ್ಧ ಭಾಗ ನೀ ಸೇವೆ ಮಾಡು, ಅರ್ಧ ಭಾಗ ಆಕೆ ಸೇವೆ ಮಾಡ್ತಾಳ ಅಂದಾಗ ಹ್ಞೂ ಅಂದ್ರಂತವ್ರು. ಹ್ಞೂ ಅಂದ ನಡೀತಿ ಅಂತ. ಹೆಂಗ ನಡೀತಿ ಅಂದ್ರ ಒತ್ತಾಟಿ ಈಕಿ ಹಿರಿ ಸೊಸಿ ಸಾಲಿ ಕಲ್ತಿದ್ದಿಲ್ಲ ಅಂತ, ಏನು ಹೆಬ್ಬಟ್ಟ ಮುಂದೂ ಇಲ್ಲ ಹಿಂದೂ ಇಲ್ಲ, ಸಣ್ಣಾಕಿ ಸ್ವಲ್ಪ ಶಾಣಕ್ಕಿದ್ಲಂತ. ಈಗೇನು ಮಾಡಕ್ಕೆ ಅಂದ್ಲ, ಒಂದು ಚಲೋ ನೀರು ಶೇಡ್ ತರಾಕೆ ಅಂತ, ಅರ್ಧ ಹರಿಯಕ್ಕೆ ಅಂತ, ಮತ್ತೆ ಇದು ಈ ಒತ್ತಾಕೆ ಅಂದ್ರೆ ಇದು ಒಂದ ಕೈ ಅಲ್ಲ, ಈ ಕೈಗೆ ಹಾಕಾಕೆ ಅಂತ, ಕೈಗೆ ಹಾಕಾಕೆ ಸಣ್ಣ ಸೊಸಿ ಬರಾಕೆ, ಹೇ ನನ್ನ ಗಂಡ ಚಂದ ಕಾಣ್ಲಿ ಅಂತ ಹೇಳಿ ಚಲೋ ಟಿ ಶರ್ಟ್ ತಂದು ಹರಿಯಾಕೆ ಅಂತ ಈ ಕಡೆ ಹಾಕಾಕೆ ಅಂತ. ಏ ನನ್ನ ಗಂಡ ಘಮ ಘಮ ನಾರ್ಲಿ ಅಂತ ಹೇಳಿ ಮೈಸೂರು ಸ್ಯಾಂಡಲ್ ಸೋಪು ತಂದ ಸಣ್ಣ ಸೊಸಿ ಈ ಕಡೆ ಮೈ ತೊಳ್ಯಾಕೆ ಅಂತ, ಹೇ ಇದಕ್ಕೆ ಯಾಕೆ ಬೇಕಾಗಿದೆ ತಿರ್ಗಾಡ್ತದ ಖಾಲಿ ಪರಟಿ ಅಂತ ಹೇಳಿ ಹಂಗ ಸಗಣಿ ಕೈಲಿ ಈ ಕಡೆ ಈ ಜಾಗ ಮಾಡ್ಸಕ್ಕೆ. ಹಿಂಗ ನಡೀತಿ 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 ಸಾಕಾಗಿ ಬಿಡ್ತಿತ್ತ. ಇದು ಹೆಂಗಪ್ಪ ಇದು ಅನ್ಕೊಂತ ಅನ್ಕೊಂತ ಕೂತಾಗ, ಇಲ್ಲ ನಾವು ಊರಿಗೆ ಹೋಗ್ಬೇಕಂತ ಮಾಡೇನಿ ಅಂದಂತ ಹಿರಿ ಸೊಸಿ ಇವಂಗ ಸ್ವರ್ಗನ ಇದ್ರಿಗೆ ಬಂದಾಗ ಆತ ಒಮ್ಮೆ. ಏ ನೀ ಹೋಗ್ಬೇಕಲ್ಲ, ಒಂದ್ 4 ತಿಂಗಳು ಆ ಕಡೆ ಹೋಗೇ ಬಿಡ್ನಿ ಅಂತ, ಒಂದ್ 4 ತಿಂಗಳು ಬರಬೇಡ ಆ ಕಡೆ ಹೋಗೇ ಬಿಡನಿ ಅಂದಾಗ ಆಕೆ ನಾನು ಅಳಿಗೆ ಬರಾಕೆ ಅಂದ್ಲಂತ. ನೀ ಯಾವಾಗ ಹೋಗಂದ್ರೆ ನಾನು ಅಡಿಗೆ ಬರಾಕಿ ಅಂದ್ಲಂತ ಅಂದ ಹೋದ್ಲಂತ ಊರಿಗೆ. ಹೋದಾಗ ಮತ್ತೆ ಈಕಿ ಸಣ್ಣಾಕಿ ಸುಸ್ತಾಗ್ಯದ, ಒಂದಿಟ್ಟು ಕಾಲು ಒತ್ತ ಬಾರ ಅಂದಂತವ. ಆಕೆ ಹೇಳಿದಂತ, ನನ್ನ ಗಂಡನ ಕಾಲ ಅಟ್ಟ ಒತ್ತಾಕಿನ, ಆಕಿ ಗಂಡನ ಕಾಲ ಒತ್ತಂಗಿಲ್ಲ ಅಂದಂತ. ಎಡಗಾಲ ಆಕಿ ಗಂಡಂದು, ಬಲಗಾಲ ಆಕಿ ಗಂಡ.
ಕಾಲು ಒತ್ತಾಕತ್ತಿದ್ಲು, ಸೇವಾ ಮಾಡಾಕತ್ತಿದ್ಲು. ಒಂದು ಸೊಳ್ಳಿ ಆ ಕಾಡಿ ಈ ಕಾಡಿ ಆ ಕಾಡಿ ಈ ಕಡೆ ಹೋಗಿ ಕಾಲ ಮ್ಯಾಗ ಬಂದು ಕೂತಿ ಅಂತ ಒಂದು ಸೊಳ್ಳಿ ಕೂತಾಗ ಮತ್ತ ಅಚಾನಕ್ ಗೆದ್ದು ಹೊಡಿಲಿಲ್ಲ ಅಂತ ಇಚ್ಚಿ ಕಾಲಲ್ಲಿ ಏನ್ ಮಾಡಿದಪ್ಪ ಅಂದ್ರ ಆ ಸೊಳ್ಳಿ ಹಿಂಗ ಹಿಂಗ್ ಮಾಡಿಬಿಟ್ಟಂತೆ. ಒಂದಿಟ ಮಾಡಿದಾಗ ಸೊಳ್ಳಿ ಎದ್ದು ಹೋತು. ಆಕಿ ನೋಡಿದ್ಲಂತ, ಅಲ್ಲ ನನ್ನ ಗಂಡನ ಕಾಲಿಗೆ ಬಂದು ಓದುತ್ತೀಯಾ ಅಂತ ಆ ಕಡೆ ಈ ಕಡೆ ನೋಡಿದ್ಲಂತ. ಒಂದು ಒಣಕಿತ್ತಂತ, ತಗೊಂಡ ಬಲಗಾಲಿಗೆ ಹೊಡೆದು ಬಿಟ್ಲಂತ. ಹೊಡಿಯಾನ ಒದ್ರಾಕತ್ತಂತ ಗಂಡ ಒದ್ರಕೋತ ಸುಮ್ಮ ಬೆತ್ತಂತ. ಮರುದಿವ್ಸ ಮುಂಜಾನೆ ಆಕಿ ಬಂದ್ಲಂತ ನೋಡ್ರಿ. ಆಕಿ ಬಂದ್ಲ, ಬಂದು ನೋಡಿದ್ಲ, ಆರಾಮದಿಗಿಲ್ಲ ಅಂದಾಗ ಹೇಳ ಅಂದಂತೀವ. ಮತ್ ಎಲ್ಲ ಇಲ್ಲ ಪಾಪ ಕಾಲದ ಮುರಿದು ಬಿಟ್ಟಾಳ ಆಕಿ ಬಡದ್. ಅಂದಾಗ ಏನಾಗ್ಯದ ಅಂದ, ಇಲ್ಲ ಹಿಂಗಾತು, ಸೊಳ್ಳಿ ಕೂತಿತ್ತು, ಕಾಲು ತಗೊಂಡ್ ಅದಕ್ಕೆ ಬಡಿಸೀನಿ, ಅದಕ್ಕೆ ಈಕೆ ನನ್ನ ಕಾಲ ಗಂಡನ ಕಾಲಿಗೆ ಬಡದಿಯಾ ಅಂತ ಒಣಕಿ ತಗೊಂಡು ಬಡದಾಳ ಅಂದಾಗ ಈಕಿ ಮೊದಲ ಕಡಕಿದ್ಲಂತ ಹೆಣ್ಮಗಳ ಹಳ್ಳಿ ಆಕಿ, ನನ್ನ ಗಂಡನ ಕಾಲಿಗೆ ಬಡದಿಯಾ ಅಂದಾಕಿ ಆ ಕಡೆ ಈ ಕಡೆ ನೋಡಕತ್ತ. ಏ ಮತ್ ಏನ್ರ ಮಾಡಿ ಗಿಡಿ ಇರೋದಂದ ಕಾಲ ಐತಂದತ್ತ. ಸತ್ತ ಹೊಕ್ಕನ ಅಂದತ್ತ. ಅಂದನ ಕೇಳಿಲ್ಲತ್ತ. ಮೊದಲು ತವ್ರ ಮನ್ಯಾಗ ಜಗಳ ಮಾಡಿ ಬಂದಿದ್ಲತ್ತ. ಶೆಟ್ನ್ಯಾಗ ಆ ಕಡೆ ಈ ಕಡೆ ನೋಡಿದ್ರೆ ಇನ್ನೂ ಸಿಗ್ಲಿಲ್ಲ. ಒಂದು ದೊಡ್ಡ ಗುಂಡಕಲ್ಲು ಇತ್ತತ್ತ. ಗುಂಡಕಲ್ಲ ತಗೊಂಡ ಆ ಕಾಲ ಮ್ಯಾಗ ಹೋಗದ್ಬಿಟ್ಟು ಹೋಗ್ಯಾನದ ಅಲ್ಲೇ ಶಟದ ಸಂಸ್ಕಾರವಂತರಾಗಿರ್ಬೇಕು ಅಂತಿರ್ತಾರ. ನಮ್ಮ ಮಗ ಏನ್ರಿ ಭಾಳ ಚಂದ ಅದಾನ, ಚಲೋ ಚಲೋ ಡ್ರೆಸ್ ಹಾಕ್ತಾನ, ಚಲೋ ಗಾಡಿ ಕೊಡಿಸಿನಿ, ಚಲೋ ಕಾರ್ ಕೊಡಿಸಿನಿ, ಚಲೋ ನೌಕರಿ ಕೊಡಿಸಿನಿ. ಯವ್ವ ನೀ ಏನು ಕೊಡಿಸಿದ್ರ ಏನು ಸಂಸ್ಕಾರ ಇಲ್ದ ಹೋದ್ರ ಹೆಂಗಪ್ಪ ಅಂದ್ರ ಏನು ಕಲ್ಲಿನ ಉದಾಹರಣೆ ಹೇಳಿದ್ನಲ್ಲ, ಜೀವ ಇಲ್ಲಾರ್ದಂಗ ಕಲ್ಲಿದ್ದಂಗದು. ಯಾಕಂದ್ರ ನೀನು ಬೆಳೆಸಿರುವಂಥ ಗಿಡ, ನೀನು ಇಟ್ಟಿರುವಂತಹ ಹೂವು ಅದು ದೇವರ ತಲೆ ಮ್ಯಾಗ ಹೊಕ್ಕತ್ತೋ ಅಥವಾ ಬೀದಿಯಾಗ ಬಿದ್ದು ಬಾಡಿ ಹೊಕ್ಕತ್ತೋ ಅನ್ನೋದನ್ನ ಮೊದಲು ತಿಳ್ಕೊಬೇಕಾಗ್ತದ. ಯಾಕ ಸಂಸ್ಕಾರದ ಕುರಿತಾಗಿ ಯಾಕೆ ಹೇಳಾಕತ್ತೀನಂದ್ರೆ ಇವತ್ತಿನ ಮಕ್ಕಳಿಗೆ ಸಂಸ್ಕಾರ ಅಂತಕ್ಕಂಥದ್ದು ಕಣ್ಮರೆಯಾಗಿ ಹೋಗ್ಬಿಟ್ಟೈತಿ, ಕಣ್ಮರೆಯಾಗಿ ಹೋಗ್ಬಿಟ್ಟೈತಿ. ಇವತ್ತ ಮಕ್ಕಳು ಸುಮಾರು 5-6 ವರ್ಷದ ಮಕ್ಕಳು ಬಾಲ್ಯಾವಸ್ಥೆ ಒಳಗ ಎಂತೆಂಥ ಮಾತುಗಳು ಆಡ್ತಾರಂದ್ರೆ ಕೇಳಿದ್ರೆ ದಿಗ್ಭ್ರಮೆ ಆಗ್ತದ, ನಿನಗೆ ದಿಗ್ಭ್ರಮೆ ಆಗ್ತದ. ನೀವು ಮೊಬೈಲ್ ಕೊಟ್ಟು ನೋಡ್ರಿ ಅವ್ರ ಕೈಯಾಗ, ಭಾಳ ಅಂದ್ರೆ ವರ್ಷ ಬೇಡ, 2 ವರ್ಷ ವಯಸ್ಸವ್ರದ್ದು ಮೊಬೈಲ್ದಾಗ ಎಲ್ಲ ಕಿತ್ತಾಕ್ತಾವು, ಎಲ್ಲ ಕಿತ್ತಾಕ್ತಾವು, ಎಲ್ಲ ಮಾತಾಡ್ತಾವು. ತಂದೆ ತಾಯಿಗಳ ತಲೆ ಒಳಗ ಇರ್ಲಾರ್ದ ವಿಚಾರಗಳ ನಮ್ಮ ಮಕ್ಕಳ ತಲೆ ಒಳಗ ಅದಾವ ಇವತ್ತು. ಯಾಕಂದ್ರೆ ಅದಕ್ಕೆ ಕಾರಣ ನಾವ ಆಗ್ತೀವಿ, ನಾವ ಆಗ್ತೀವಿ. ನೀವು ಮಕ್ಕಳಿಗೆ ಮುದ್ದು ಮಾಡ್ರಿ, ಬ್ಯಾಡ ಅನ್ನೋದಿಲ್ಲ. ಮಕ್ಕಳಂದ್ರೆ ಅಪರೂಪ ಅಲ್ಲ, ಆದ್ರ ಎಷ್ಟು ಇರ್ಬೇಕಲ್ಲ ಅಷ್ಟೇ ಇರ್ಬೇಕು, ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕು. ಒಬ್ಬ ಹಿಂಗ ಶಾಲೆ ಒಳಗ ಒಂದು ಪೆನ್ಸಿಲ್ ಕಳುವು ಮಾಡ್ಕೊಂಡ್ ಬಂದಂತ.
ಪೆನ್ಸಿಲ್ ಕಳುವು ಮಾಡ್ಕೊಂಡ್ ಬಂದ. ತಾಯಿ ಅಂದ್ಲಂತ, ಭಾಳ ಚಲೋ ಆತಪ್ಪ, ನಿನಗ ನಾಳೆ ಒಂದು ಪೆನ್ಸಿಲ್ ಕೊಡಿಸೋದು ತಪ್ತಿಲ್ಲ, ಭಾಳ ಚಲೋ ಕೆಲಸ ಮಾಡಿದಿ ಅಂದ್ಲಂತ ತಾಯಿ ಮನೆಗೆ ಬಂದಾಗ. ಮುಂದವ ಏನು ಮಾಡಿದಪ್ಪ ಅಂದ್ರ ಹೋಗಿ ಪಾಟಿಚೀಲ ತಗೊಂಡ್ಬಂದಂತ. ಹೇ ಭಾಳ ಚಲೋ ಮಾಡಿದಿ, ನಿನಗೆ ಪಾಟಿಚೀಲ ಕೊಡಿಸೋದು ತಪ್ತಿಲ್ಲೋ ಅಂದಂತ. ಮುಂದೆ ಹಂಗ ಒಂದೊಂದು ಒಂದೊಂದು ತುಡು ಮಾಡ್ಕೊಂತ ಮಾಡ್ಕೊಂತ ಎಲ್ಲವನ್ನ ತೆಗ್ಕೊಂಡು ಬರಾಕತ್ತಂತ, ಹಣ್ಣು ಹಂಪಲುಗಳ ತೆಗೆದುಕೊಂಡ್ ಬರಾಕತ್ತಂತ. ತಾಯಿ ಇಟ್ಟು ಖುಷಿ ಆಗಾಕತ್ತಂದ್ರ ಮಿರ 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 ನಗಾಕತ್ಲಂತ, ತಾಯಿ ನಗಾಕತ್ಲಂತ. ನನ್ನ ಮಗ ಎಲ್ಲಾ ತರಕತ್ತ, ನನಗ ಏನ್ ಚಲೋ ಆತಂದ. ಮುಂದೆ ಎಲ್ಲಿಗೆ ಹೋತಪ್ಪ ಅಂದ್ರ ಮುಂದೆ ಬ್ಯಾಂಕ್ ಧೋರಣೆ ಮಾಡಾಕತ್ತಂತ. ದೊಡ್ಡ ಕಳ್ಳಾಗಿ ಬಿಟ್ಟಂತ, ದೊಡ್ಡ ಕಳ್ಳಾಗಿ ಬಿಟ್ಟ. ಒಂದ್ ದಿವಸ ಪೊಲೀಸರ ಕೈಯಾಗ ಸಿಕ್ಕ ಅವನಿಗೆ ಗಲ್ಲು ಶಿಕ್ಷೆ ಆಕ್ಕೈತಿ. ಗಲ್ಲು ಶಿಕ್ಷೆ ಆದಾಗ ಕೇಳ್ತಾರ ಅವ್ರು, ಗಲ್ಲು ಶಿಕ್ಷೆ ಆದಾಗ ನಿಮ್ಮ ಕೊನೆಯ ಆಸೆ ಏನಂತ ಕೇಳ್ತಾರ ಅವ್ರು. ಕೇಳಿ ಹಾಕ್ತಾರ, ಹಂಗೆ ಹಾಕೋದಿಲ್ಲ. ಕೇಳಿದಾಗ ಹೇಳಿದಂತ ಒಂದು ಮಾತು, ಏನಿಲ್ರಿ, ನನ್ನ ತಾಯಿನ ಕರೆಸ್ರಿ ಅಂದಂತವ. ನನ್ನ ತಾಯಿನ ಕರೆಸ್ರಿ, ತಾಯಿನ ಕರೆಸ್ರಿ ಅಂದಾಗ ಹೋಗಿ ತಾಯಿನ ಕರ್ಕೊಂಡು ಬಂದ್ರು. ತಾಯಿ ಮುಖ ನೋಡಾಕ ಏನಾರ ಕರೆಸಿರ್ಬೇಕು ಬಿಡು ಅಂತ ತಿಳ್ಕೊಂಡಿದ್ರಂತವ್ರೆಲ್ಲ ಅಧಿಕಾರಿಗಳೆಲ್ಲ. ಅವಾಗ ಹೇಳಿದಂತ, ಯವ್ವಾ, ಇವತ್ತು ನಾ ಈ ಪರಿಸ್ಥಿತಿಗೆ ಬರಾಕ ಕಾರಣ, ಇವತ್ತು ನಾ ಸಾಯಾಕ ಕಾರಣ ಯಾರ ಅಂದ್ರ ನೀನ ಅಂದಂತ, ನೀನ ಅಂದಂತ. ಆಕಿ ಯಾಕಪ್ಪ ಅಂದಂತ, ನಾ ಪೆನ್ನು ಕಳುವು ಮಾಡಿದಾಗ ನನ್ನ ಕೆನ್ನೆ ಮ್ಯಾಗ ಒಂದು ಹೇಟ ಕೊಟ್ಟಿದ್ದೆ ಅಂದ್ರ ಇವತ್ತು ನನಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತಂದಂತವ. ಅವಾಗ ತಾಯಿ ತಪ್ಪಿನ ಅರಿವಾತಂತ. ಎಲ್ಲ ಮುಗಿದ ಮ್ಯಾಗ ಏನ್ ಅರಿವಾದ್ರೆ ಏನಾಗುದದ? ಹಂಗ ಮಕ್ಕಳು ಏನೇ ತಪ್ಪು ಮಾಡ್ಲಿ, ತಪ್ಪು ಮಾಡಿದಾಗ ಶಿಕ್ಷಿಸುವಂಥವ್ರು ನಿಜವಾಗಿರುವಂತಹ ತಂದೆ ತಾಯಿಗಳಾಗ್ತಾರ. ನೋಡ್ರಿ, ಈಗ ಶಾಲೆ ಕಲಿಯುವಾಗ ಮೊಬೈಲ್ಗಳ ಕೊಡ್ತೀರಿ, ಅದರಿಂದ ಎಂತೆಂತಹ ಅನಾಹುತಗಳಾಗ್ತಾವ. ಸಣ್ಣ ಸಣ್ಣ ವಯಸ್ಸಿನೊಳಗೆ ಪ್ರಾಣ ಕಳ್ಕೊಳ್ಳುವಂತಹ ಮಕ್ಕಳು ಇವತ್ತು. ಮತ್ತ ಮಕ್ಕಳು ಏನೋ ಒಂದಿಷ್ಟು ಪರ್ಸೆಂಟೇಜ್ ಮಾಡಿದ್ರು, ಏನೋ ಒಂದಿಷ್ಟು ಮಾರ್ಕ್ಸ್ ತೆಗೆದ್ರು ಅಂದ್ರೆ ಗಾಡಿ ಕೊಡಿಸೋದು ಅವ್ರಿಗೆ, ಗಾಡಿ ಕೊಡಿಸೋದು, ಬೈಕ್ ಕೊಡಿಸೋದು, ಕಾರ ಕೊಡಿಸೋದು. ಆ ಕಾರ ತಗೊಂಡ ಅದ್ರೊಳಗ ತನ್ನ ಜೀವ ಕಳ್ಕೊಳ್ಳುವಂಥವ್ರು ಸಾಕಷ್ಟು ಜನ ಆಗ್ಯಾರ. ಈಗ ಬೆಳಿಗ್ಗೆ ಒಳಗ ದೂರ ಬ್ಯಾಡ್ರಿ, ಬೆಳಿಗ್ಗೆ ಒಳಗನ SSLC ಓದೋ ಹುಡುಗ ವಿದ್ಯಾರ್ಥಿಗಳಿಗೆ ನನ್ನ ಮಗ ಪರ್ಸೆಂಟೇಜ್ ಮಾಡ್ಯಾನಂತ 3.5 ಲಕ್ಷ ರೂಪಾಯಿ KTM bike ಕೊಡಿಸಿದ್ರೆ ಬೈಕ್ ಹೋಗಿ ಆಕ್ಸಿಡೆಂಟ್ ಆಯ್ತು, ಆ ವ್ಯಕ್ತಿ ಸತ್ತು ಹೋದ, ಮಗ ಸತ್ತು ಹೋದ. ಯಾಕಂದ್ರ ಬೆಳೆಯುವಂತಹ ದೀಪ, ಬೆಳಗುವಂತಹ ದೀಪ ಆರಿದ್ರೆ ಎಷ್ಟು ಸಂಕಟ ಆಕತ್ತಲ್ಲ ತಂದೆ ತಾಯಿಗಳಿಗೆ. ಆ ದೀಪ ಆರಬಾರ್ದು ಅಂದ್ರ ದೀಪ ನಿರಂತರವಾಗಿ ಬೆಳೆಯುವಂತಹ ಜಾಗದೊಳಗೆ ದೀಪ ಇಟ್ಟ ದೀಪ ಆರೋದಿಲ್ಲ.
ಮತ್ತೆ ನೀವು ಹೋಗಿ ಎಲ್ಲೆಂದ್ರಲ್ಲಿ ಆ ದೀಪವನ್ನ ಇಟ್ರ ದೀಪ ಗಾಳಿಗೆ ಹೆಂಗ ಆರ್ತದಲ್ಲ, ವ್ಯಕ್ತಿಯ ವ್ಯಕ್ತಿತ್ವ, ವ್ಯಕ್ತಿಯ ಮನಸ್ಸು ಅಂತಕ್ಕಂಥದ್ದು ನಂದೇ ನಂತದ. ಅದಕ್ಕೆ ಸಂಸ್ಕಾರ ಕೊಡ್ರಿ. ಮತ್ತ ಚಲೋ ಸ್ಕೂಲ್ ಒಳಗೆ ನಾವು ಹೇಳ್ತಿರ್ತೀವಿ ಪದೇ ಪದೇ ಮಾತು, ಯಾಕಂದ್ರ ನಾವು ಏನೇ ಹೇಳಿದ್ರು ಅದ ತಪ್ಪು ಮಾಡ್ತಾರೆ ಮಕ್ಕಳು. ಮಕ್ಕಳಿಗೆ ತಂದೆ ತಾಯಿಗಳು ಚಲೋ ವಿದ್ಯಾಭ್ಯಾಸವನ್ನ ಕಲಿಸ್ರಿ, ಆದ್ರೆ ಮಕ್ಕಳಿಗೆ ತಂದೆ ತಾಯಿಗಳು ಗುರು ಹಿರಿಯರು ಅಂತಕ್ಕಂತಹ ಭಾವನೆಯನ್ನ. ಮತ್ತ ನೋಡ್ರಿ, ಕೆಲವೊಂದಿಷ್ಟು ಮಕ್ಕಳು ಇರ್ತಾರ, ಹೆಂಗಪ್ಪ ಅಂದ್ರೆ ಮೊದಲ 20-30 ಜನ ಇರುವಂತಹ ಕುಟುಂಬ ಇರ್ತಿತ್ತು, ಅವಾಗೆಲ್ಲ ಕಾಣ್ತಿದ್ವು, ಅಜ್ಜ ಅಜ್ಜಿ ಮಾವ ದೊಡ್ಡಪ್ಪ ದೊಡ್ಡಮ್ಮ. ಇವತ್ತು ಹೆಂಗಾಗ್ಬಿಟ್ಟದಂದ್ರ ಕೇವಲ ಸಭೆ ಸಮಾರಂಭದೊಳಗ ಅವರನ್ನ ಕರೆದು ಪರಿಚಯ ಮಾಡಿಕೊಳ್ಳುವಂತಹ ಪರಿಸ್ಥಿತಿಗೆ ಬಂದೀವಿ ನಾವು, ಪರಿಸ್ಥಿತಿಗೆ ಬಂದೀವಿ. ಮತ್ತ ನಮ್ಮ ಮನಿಯೊಳಗೆ ಯಾರೂ ಇರಂಗಿಲ್ಲ. ಈಗ ನೋಡ್ರಿ ಹೆಂಗ್ ನಡೆದದ ಅಂದ್ರ ಮನಿಯೊಳಗ ಹೆಣ್ಣು ಕೊಡ್ಬೇಕಾದ್ರ ಬಹಳ ವಿಚಾರ ಮಾಡ್ತಾರೆ. ಈಗ ಅವ ಮದ್ವೆ ಆಗ ಅಷ್ಟ ಇರ್ಬೇಕು, ಅವ್ರ ತಂದೆ ತಾಯಿಗಳು ಇದ್ರೂ ನಡಿತತಿ, ಇರ್ಲಿಕ್ಕೂ ನಡಿತತಿ, ಚಲೋ ಆಸ್ತಿ ಇರ್ಬೇಕು, ನೌಕರಿ ಇರ್ಬೇಕು. ನಾನು ಕೇಳಿದೆ ಯಾಕ ಅಂತ ಕೇಳಿದೆ, ಯಾಕಪ್ಪ ನೌಕರಿ ಯಾಕಿರ್ಬೇಕಂತಿ, ಆಸ್ತಿ ಅಷ್ಟ್ ಹೊಲ ಅಷ್ಟ ಐತ್ರ ನಡೆಯಂಗಿಲ್ಲ ಅಂದ್ರೆ, ಏ ಇಲ್ರಿ ಅಜ್ಜಾರ ಅಂದ್. ಯಾಕಂದ್ರ ನೌಕರಿ ಇತ್ತಂದ್ರ ಅವ ಇದ್ದರ ಇರಲಾಕ ಸತ್ತರ ಸಾಯಲಕ ಅವ ನೌಕರಿ ಮಗಳಿಗೆ ಬರ್ತದ್ರಿ ಅಂದವ. ಅವನ ನೌಕರಿ ಮಗಳಿಗೆ ಬರ್ತದ, ಅವ ಇದ್ರ ಇರಲಾಕ ಹೋದ್ರ ಹೋಗ್ಲಾಕ. ಎಲ್ಲಿಗೆ ಬಂತ ನಮ್ಮ ಪ್ರಪಂಚ, ಎಲ್ಲಿಗೆ ಬಂತ ನಮ್ಮ ಜಗತ್ತ? ಜೀವಕ್ಕ ಮನುಷ್ಯತ್ವಕ್ಕ ಬೆಲೆ ಇಲ್ಲಿ ಇವತ್ತ? ಹಣಕ್ಕ ಬೆಲೆ ಕೊಡಾಕತ್ತೇವಿ, ಹಣಕ್ಕ ಬೆಲೆ ಕೊಡಾಕತ್ತೇವಿ. ಆದ್ರ ಹಣ ಎಲ್ಲಿ ಮಠ ಇರ್ತದ ಅಂದ್ರ ನಮ್ಮ ಹತ್ರ ಶಕ್ತಿ ಇರೋ ಮಠ ಇರ್ತದ. ಶಕ್ತಿ ಕಮ್ಮಿ ಆತಂದ್ರ ನಿಮ್ಮ ಹತ್ರ ಎಷ್ಟೇ ಸಂಪತ್ತಿದ್ರು ಸಹಿತವಾಗಿ ಕ್ಷಣಾರ್ಧದಲ್ಲಿ ಕರಗಿ ಹೋಗ್ತದ. ಕುಂತ ತಿಂದ್ರೆ ಕುಡಿಕೆ ಹಣ ಸಾಲಂಗಿಲ್ಲ ಅಂತಾರ ನೋಡ್ರಿ, ಅಂತಾರಿಲ್ಲ? ಹಂಗ ಹಣಕ್ಕೆ ಬೆಲೆ ಕೊಡುವಂತದ್ದಾಗಬಾರ್ದು, ಗುಣಕ್ಕೆ ಬೆಲೆ ಕೊಡುವಂತದ್ದಾಗಬೇಕು.